ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing channel. ಈ ವಿಡಿಯೋದಲ್ಲಿ ಎಲೆಕ್ಟ್ರಿಕಲ್ ಬೈಕಿಗೆ ಚಾರ್ಜ್ಗೆ ಹಾಕ್ಕೊಳಕ್ಕೆ ಅಂತೇಳಿ ಒಂದು ಟೆಂಪ್ರವರಿ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ಅದನ್ನು ಯಾವ ಥರ ಅಂತ ನೋಡೋಣ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಮಾಡಿ. ಇದ್ರ ಬಗ್ಗೆ ಏನು ಅನಿಸುತ್ತೋ ಅದ್ರ ಬಗ್ಗೆ ನೀವು ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ವಿಡಿಯೋದಲ್ಲಿ ಹೋಗೋಣ. ಇದಕ್ಕೆ ಬೇಕಾಗಿರುವುದು ಒಂದು 4 ಮಾಡಲ್ ಬಾಕ್ಸು. 4 ಮಾಡಲ್ ಬಾಕ್ಸ್ಗೆ ಒಂದು DP 32 amps DP, ಅದಕ್ಕೆ ಒಂದು 15 amps socket. 15 amps socket 32 amps DP ಅದನ್ನು ಫಿಟ್ ಮಾಡ್ಕೊಳೋದು, ಒಳಗಡೆಗೆ ಹಾಕ್ಕೊಳೋದು. ಅಂದರೆ ಪ್ಲೇಟ್ ಒಳಗಡೆಗೆ ಇದು ಪ್ರೆಸ್ಸಿಂಗ್ ಟೈಪ್ ಬರುತ್ತೆ. ಪ್ರೆಸ್ಸಿಂಗ್ ಟೈಪನ್ನು ಪ್ರೆಸ್ ಮಾಡಿಕೊಂಡು DP main ಸೈಡಿಂದ ಈ 15 ಆಮ್ಸ್ ಸಾಕೆಟ್ಗೆ ಒಂದು ಎರಡು ವೈರ್ ಕೊಡಬೇಕು. ಸೊ ಒಂದು ವೈರ್ ಕೊಟ್ಟಿದ್ದೀನಿ ನೋಡಿ, ಒಂದು ವೈರ್ ಕೊಡ್ತಾ ಇದ್ದೀನಿ. ಇನ್ನೊಂದು ವೈರ್ ಕನೆಕ್ಷನ್ ಹಾಕುವಂತ ನೋಡಿ, ಯಾವ ಎರಡು ವೈರ್, ಈ ಎರಡನೇ ವೈರು ನೋಡಿ, ಈ ಎರಡು ವೈರು ಹಾಕೋಣಕ್ಕಿಂತ ಮುಂಚೆ ಕೆಳಗಡೆ DPಯಲ್ಲಿ ಕೆಳಗಡೆ ಒಂದು ಎರಡು ವೈರ್ ಬಂದಿರ್ತವೆ. ಯಾವ್ಯಾವು ಅಂದರೆ ಇಂಡಿಕೇಟ್ರದು DPಯಲ್ಲೇ ಒಂದು ಇಂಡಿಕೇಟ್ರ್ ಬರುತ್ತೆ. ಆ ಇಂಡಿಕೇಟ್ರ್ ವೈರ್ಗಳನ್ನ ಎರಡು ವೈರ್ಗಳು ಬರುತ್ತೆ. ಆ ಎರಡು ವೈರ್ಗಳಿಗೆ ಲೋಡ್ ಸೈಡ್ ಏನಿದೆಯೋ ಆ ಲೋಡ್ ಸೈಡನ್ನು ಎರಡು ವೈರು ಎರಡು ಕಡೆ ಕೊಟ್ಕೊಬೇಕು DPಯಲ್ಲಿ. ಆ ಎರಡು ವೈರನ್ನು ಎರಡು ಕಡೆ ಕೊಟ್ಕೊಂಡಿದ್ದಾದ ಮೇಲೆ ಈ 15 ಆಮ್ಸ್ ಸಾಕೆಟ್ಗೆ ಲೋಡ್ ಸೈಡ್ ಇದಕ್ಕೆ ಬರೋದು ಎರಡೇ ಕನೆಕ್ಷನು, ಒಂದು ಅರ್ಥಿಂಗು. ಆ ಲೋಡ್ ಸೈಡಿಂದ ಎರಡು ಕನೆಕ್ಷನ್ಗೆ ಕೊಡಬೇಕು. ಕೊಟ್ಟಿದ್ದೀನಿ ನೋಡಿ, ಈ ಥರ ಈ ಎರಡು ಕನೆಕ್ಷನ್ ಕೊಟ್ಟಿದ್ದು ಆಯಿತು. ಕೊಟ್ಟಿದ್ದಾದ ಮೇಲೆ ಈ ಬಾಕ್ಸನ್ನು ನೋಡಿ ಈ ಥರ ಓಪನ್ ಮಾಡ್ಕೋಬೇಕು. ಒಳಗಡೆಗೆ ಎರಡು ವೈರ್ ತಗೊಬೇಕಲ್ಲ, ಆ ಎರಡು ವೈರ್ ಒಳಗಡೆ ಬರಬೇಕು ಅಂದರೆ ಆಚೆಯಿಂದ ನಾವು ಹಾಕ್ಕೊಂಡ್ರೆ ಆ ಓಪನ್ ಟೈಪ್ ಕಾಣಿಸುತ್ತೆ. ಸೊ ಅದರಲ್ಲಿ ಓಪನ್ ಟೈಪ್ ಕಾಣಿಸ್ಬಾರ್ದು ಅಂದರೆ ಒಂದು ಹೋಲನ್ನು ಮಾಡ್ಕೊಬೇಕು. ಸ್ಕ್ರೂ ಡ್ರೈವರ್ ತಗೊಂಡು ನಾನು ಒಂದು ಹೋಲ್ ಮಾಡ್ಕೊಂಡಿದ್ದೀನಿ. ಆ ಹೋಲ್ ಮಾಡಿಕೊಂಡು ಅದರಿಂದ ಎರಡು ವೈರ್ ನಾನು ಆ ಬಾಕ್ಸ್ ಒಳಗೆ ಹಾಕ್ಕೊಂಡು ಒಂದು ಒಳಗಡೆಗೆ ಆಚೆ ಎಳೆದ್ರೂ ಗಂಟು ಒಳಗಡೆಗೆ ಬರ್ದಿರ ಇರಲಿ ಅಂತೇಳಿ ಗಂಟು ಹಾಕ್ಕೊಂಡಿದ್ದೀನಿ. ಒಳಗಡೆ ಇನ್ಸೈಡಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ. ಆ ಇನ್ಸೈಡ್ ಗಂಟು ಹಾಕ್ಕೊಂಡಿದ್ದು ಇದರಲ್ಲಿ ಎರಡು ವೈರಲ್ಲಿ ಒಂದು ವೈರನ್ನು ನೋಡಿ ಇಲ್ಲಿ ಕನೆಕ್ಷನ್ ಮಾಡ್ತಾ ಇದ್ದೀರಲ್ಲ, ಇದು ಕೆಳಗಡೆ ಇರೋದು ಮೇನ್ ಸೈಡು. ಮೈನ್ ಸೈಡನ್ನು ಈ ಕನೆಕ್ಷನ್ ಮಾಡ್ತಾ ಇದ್ದೀನಿ. ಒಂದು ಎರಡು ವೈರನ್ನು ಎರಡು ಕಡೆ ಕನೆಕ್ಷನ್ ಕೊಡಬೇಕು. ಒಂದು ವೈರ್ ಕೊಡ್ತಾ ಇದ್ದೀನಿ. ಈ ಒಂದು ವೈರ್ಗೆ ಆಯಿತು. ಇನ್ನೊಂದು ವೈರನ್ನು ಇಲ್ಲಿ ನೋಡಿ ಸ್ಕಿನ್ ಮಾಡ್ಕೊತಾ ಇದ್ದೀನಿ. ಸ್ಕಿನ್ ಮಾಡಿದ್ದಾದಮೇಲೆ ಆ ವೈರನ್ನೇ ಇಲ್ಲಿ ಕನೆಕ್ಷನ್ ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಕನೆಕ್ಷನ್ ಕೊಟ್ಕೋಬೇಕು. ಕನೆಕ್ಷನ್ ಆಯಿತು, ಟೈಟ್ ಮಾಡ್ತಾ ಇದ್ದೀನಿ. ಆಯಿತು ಫ್ರೆಂಡ್ಸ್, ನೋಡಿ ಈ ಥರ ಟೆಂಪರವರಿ ಕನೆಕ್ಷನ್ ರೆಡಿ ಮಾಡ್ಕೊಬೋದು, ನೀವೇ ಆರಾಮಾಗಿ ಮಾಡ್ಕೊಬೋದು. ಆಯಿತು, ಇದಕ್ಕೆ ಸ್ಕ್ರೂಗಳು ಬರ್ತವೆ ಆಚೆ, ಒಂದು ಎರಡು ಸ್ಕ್ರೂಗಳು ಕೊಟ್ಟಿರ್ತಾರೆ. ಆ ಸ್ಕ್ರೂಗಳು ಓಪನ್ ಮಾಡಿಕೊಂಡು ಆ ಸ್ಕ್ರೂಗಳನ್ನ ಇನ್ನು ನಮಗೆ ಒಳಗಡೆ ಕೆಲಸ ಏನಿಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡಿದ್ದಾಯಿತು. ಇನ್ನೂ ಏನಿಲ್ಲ. ಸೊ ಸ್ಕ್ರೂಗಳು ಟೈಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.